ಜಿ.ಎಸ್.ಟಿ ಪರಿಷ್ಕರಣೆ ಮೂಲಕ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟ ನರೇಂದ್ರ ಮೋದಿ ಸರ್ಕಾರ. ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತೀಯರಿಗೆ ನವರಾತ್ರಿ ಹಬ್ಬದ ಸಂಭ್ರಮದಲ್ಲೇ ಜಿ.ಎಸ್.ಟಿ ಪರಿಷ್ಕರಿಸಿ ದೇಶಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದ್ದಾರೆಂದು ಬಿಜೆಪಿ ತಾಲೂಕಾ ಅಧ್ಯಕ್ಷ ಗಜೇಂದ್ರ ಕೊಟ್ಟಿಗೆಹಾರ ಹೇಳಿದರು. ಅವರು ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಈ ಹಿಂದೆ ಇದ್ದ ಜಿ.ಎಸ್.ಟಿ 5%, 12%, 18% ಮತ್ತು 28% ಇತ್ತು. ಇದನ್ನು ಪರಿಷ್ಕರಿಸಿ ಕೇವಲ 5% ಮತ್ತು 18 ಮಾತ್ರ ಉಳಿಸಲಾಗಿದೆ. ಇದರಿಂದ ದಿನನಿತ್ಯದ ಬಳಕೆ ವಸ್ತುಗಳ ಬೆಲೆ ಇಳಿಕೆಯಾಗುವ ಮೂಲಕ ದೇಶದ ಆರ್ಥಿಕತೆ ಮತ್ತು ಬಡವರ ಬದುಕನ್ನು ಸುಧಾರಿಸುವ ಮಹತ್ವದ ನಿರ್ಧಾರ ಕೈಗೊಂಡಿರುವ ಪ್ರಧಾನಿ ಮೋದಿ ಅವರಿಗೆ ಬಿಜೆಪಿ ತಾಲೂಕು ಘಟಕ ಶ್ಲಾಘಿಸುತ್ತದೆ ಎಂದು ಹೇಳಿದರು. ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷ ಕೆಸಿ ರತನ್ನ ಮಾತನಾಡಿ, ಜಿಎಸ್ಟಿಯಿಂದ ಜನಸಾಮಾನ್ಯರ ಬದುಕು ಹೀನಾಯ ಸ್ಥಿತಿಗೆ ತಲುಪಿದೆ, ದಿನನಿತ್ಯದ ಬಳಕೆ ವಸ್ತು ಗಗನಕ್ಕೇರಿದೆ ಎಂದು ಬೊಬ್ಬೆ ಹೊಡೆದುಕೊಳ್ತಾ ಇರುವಂತಹ ಕಾಂಗ್ರೆಸ್ ನಾಯಕರು ಇದೀಗ ಜಿ.ಎಸ್.ಟಿ ದರ ಇಳಿಕೆ ಮಾಡಿದಾಗ ವಿರೋಧ ಮಾಡುವ ಮೂಲಕ ಕೀಳುಮಟ್ಟದ ರಾಜಕಾರಣ ಮಾಡಲು ಮುಂದಾಗಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡಲು ಹಣವಿಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ, ರಾಜ್ಯದೆಲ್ಲೆಡೆ ರಸ್ತೆಗಳೆಲ್ಲ ಹಾಳಾಗಿದೆ. ಬಿಜೆಪಿಯಿಂದ ಈ ಬಗ್ಗೆ ಸೆಪ್ಟೆಂಬರ್ 24ರಿಂದ ರಾಜ್ಯಾದ್ಯಂತ ಒಂದು ಗಂಟೆ ರಸ್ತೆ ತಡೆ ಮಾಡುವ ಮೂಲಕ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇಲ್ಲಿ ಕೂಡ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. ಪಟ್ಟಣ ಪಂಚಾಯತಿ ಸದಸ್ಯ ಮನೋಜ್, ಮುಖಂಡರಾದ ದೀಪಕ್ ದೊಡ್ಡಯ್ಯ, ವಿನಯ್ ಹಳಕೋಟೆ, ಪ್ರಶಾಂತ್ ಬೆಳುಗುಳ, ತಾರೇಶ್, ಸುನಿಲ್ ಕುಮಾರ್ ಪಟೇಲ್, ಮಂಜು, ಶರತ್ ಪಲ್ಗುಣಿ, ತಾರೇಶ್, ರಂಗನಾಥ್, ಲೋಕೇಶ್, ಸುನಿಲ್ ಮಣ್ಣಿಕೆರೆ, ಸಂದೀಪ ಉಪಸ್ಥಿತರಿದ್ದರು. Bureau report Prakash Bakki, Prajapower TV, Chikkamagaluru.
Test ಮಾಡೋಂಥ ಉಪಕರಣಗಳಲ್ಲೂ ಕೂಡ ತುಂಬ ನಾವು ಅನುಕೂಲವನ್ನು ಈ ಪರಿಷ್ಕರಣೆಯಿಂದ ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ. ಹಾಗೇನೆ ಹಾಲು, ಮೊಸರು, ಆಮೇಲೆ ಸಿಮೆಂಟು ಈಗ ಎಲ್ಲ ಬಡವರ ಮನೆಯ ಬಡವರ ಕನಸುಗಳಲ್ಲಿ ಒಂದು ಮನೆ ನಮ್ಮದಾಗಬೇಕು ಅನ್ನೋದು. ಹಾಗಾಗಿ ಈ ಸಿಮೆಂಟ್ ರೇಟನ್ನು ಪರಿಷ್ಕರಣೆ ಮಾಡಿರೋದ್ರಿಂದ ನಮ್ಮ ಮಧ್ಯಮ ವರ್ಗದವರಿಗೆ ತುಂಬ ಅನುಕೂಲ ಆಗಾಗಲಿದೆ. ಹಾಗೆಯೇ ಇನ್ನು TV, ಆಮೇಲೆ ಎಲೆಕ್ಟ್ರಾನಿಕ್ ವಾಷಿಂಗ್ ಮಿಷಿನ್ನು ಅಂಥದ್ರಲ್ಲೂ ಕೂಡ ತುಂಬ ಹೆಲ್ಪ್ ಆಗಿದೆ ಎಲ್ಲರಿಗೂ ಕೂಡ. ಹಾಗೇನೆ ಅಂದರೆ ಎಲ್ಲ ಈಗ ಈ ಎಲ್ಲ ವರ್ಗದವನ್ನು ವಿಶೇಷವಾಗಿ ಈಗ ಯಾವುದು ದುಬಾರಿ ಅಂತ ಇದೆ ಅದನ್ನೇನು GST ಪರಿಷ್ಕರಣೆ ವ್ಯಾಪ್ತಿಗೆ ತಂದಿಲ್ಲ. ಯಾವುದು ಒಂದು ಒಂದು ವ್ಯವಸ್ಥೆನ ಮೀರಿ ಒಂದು ಐಷಾರಾಮಿ ಅಂತಿದೆ ಅದರಲ್ಲಿ ಎಂದು GSTಯನ್ನು ಪರಿಷ್ಕರಣೆ ಮಾಡಿಲ್ಲ. GST ಪರಿಷ್ಕರಣೆ ಮಾಡಿರೋದು ಬಡವರು, ಮಧ್ಯಮ ವರ್ಗದವರು ಮತ್ತು ರೈತರನ್ನ ಮಾತ್ರ ಒಳಗೊಂಡಂತೆ ನಾವು ಮಾಡಿರೋಂಥ ಇದು ನಿರ್ಧಾರ. ಈ ನಿರ್ಧಾರ ವಿಶೇಷವಾಗಿ ಐತಿಹಾಸಿಕ ಕೂಡ ಆಗಿದೆ.
ಸಚಿವರಿಗೆ, ವಿತ್ತ ಸಚಿವರಿಗೆ ಅಭಿನಂದಿಸಿ ನಂತರ ನಾವೊಂದಷ್ಟು ಗ್ರಾಹಕನು ವ್ಯವಹಾರಸ್ಥರಿಗೆ, ವ್ಯಾಪಾರಸ್ಥರಿಗೆ ಹೋಗಿ ಮಾತನಾಡಿಸ್ತೀವಿ. ಅವ್ರದ್ದು ಏನು ಅಭಿಪ್ರಾಯ ಇದೆ, ಅವರ ಒಂದು ಅಭಿಪ್ರಾಯ ಏನು, ಅವ್ರೇನು ಹೇಳ್ತಾರೆ ಈ GST ಕಡಿಮೆ ಆಗಿರೋ ಬಗ್ಗೆ ಅನ್ನೋ ಬಗ್ಗೆ ಮಾತನಾಡಿಸಿ ಇದನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದು ಇಡೀ ದೇಶಕ್ಕೆ ಹರ್ಷವನ್ನು ತಂದುಕೊಟ್ಟಿದೆ. ಮತ್ತೊಮ್ಮೆ ಪ್ರಧಾನಮಂತ್ರಿಯವರಿಗೆ ಅಭಿನಂದಿಸಿ ಉಳಿದಿದ್ದನ್ನು ನಮ್ಮ ತಾಲೂಕು ಮಂಡಲ ಅಧ್ಯಕ್ಷರಾದ ಗಜೇಂದ್ರ ಅವರು ಮುಂದುವರಿಸ್ತಾರೆ.
ಏನು GST ಕೇಂದ್ರದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಹಾಗೆಯೇ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಏನು GSTನ ಒಂದು ಸುಧಾರಣೆ ತಂದು ಒಂದು ಬಡವರಿಗೆ, ಮಧ್ಯಮ ವರ್ಗ, ವ್ಯಾಪಾರಸ್ಥರಿಗೆ ತುಂಬ ಅನುಕೂಲ ಮಾಡಿದಂಥ ಒಂದು ದಿನ ಇವತ್ತು. ಏನು ಈ ಒಂದು ಬಡವರಿಗೆ ಮೂಲ ವಸ್ತುಗಳು, ಹೆಚ್ಚು ಬಡವರು ವ್ಯಾಪಾರ ಮಾಡುವಂಥ ಮೂಲ ವಸ್ತುಗಳ ಬೆಲೆ ಕಮ್ಮಿಯಾಗಿದ್ದರಿಂದ ಬಡವರಿಗೆ ತುಂಬ ಅನುಕೂಲ ಆಗಿದೆ, ಮಧ್ಯಮ ವರ್ಗಗಳು ಕೂಡ ಅನುಕೂಲ ಆಗಿದೆ. ಹಾಗೆಯೇ ಒಂದು ಒಂದು ಉದ್ದಿಮೆದಾರರು ಅಷ್ಟೇ, ಒಂದು ಮಧ್ಯಮ, ಸೂಕ್ಷ್ಮ, ಹೀಗೆ ಅವರಿಗೂ ಕೂಡ ಇಂಥ ಒಂದು GST ಕೂಡ ಅನುಕೂಲ ಆಗಿದೆ. ಇದು ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗಬೇಕು. ಯಾಕಂದ್ರೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರು ತುಂಬಾ ಯೋಜನೆಗಳನ್ನು ಬಡವರಿಗೋಸ್ಕರನೇ ತರ್ತಾ ಇರೋಂಥದ್ದು, ಅದನ್ನ ಉಪಯೋಗ ಪಡ್ಕೊಳ್ತಾರೆ. ಆದ್ರೂ ಕೂಡ ನಮ್ಮಲ್ಲಿ ಅದನ್ನ ಪ್ರಚಾರ ಆಗಂಥದ್ದು ಕಡಿಮೆ ಇದೆ. ಇದು ಜನಸಾಮಾನ್ಯರಿಗೆ ಗೊತ್ತಾಗಬೇಕು. ಇವತ್ತು ಅದು ಲಾಂಚ್ ಆಗಿರೋಂಥದ್ದು 27ನೇ ತಾರೀಕಿಗೆ ಘೋಷಣೆ ಆಗಿದೆ. ಇದನ್ನ ಹಿಂದೆನೇ ಕೂಡ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲೂ ಕೂಡ.
ಕರೆಕ್ಟಾದ ಉತ್ತರ ನಮ್ಮ ಪ್ರಧಾನಮಂತ್ರಿಗಳು, ವಿತ್ತ ಸಚಿವರು ಕೊಡ್ತಾ ಇದ್ದಾರೆ. ಅದೊಂದೇ ಅಂತಲ್ಲ, ನಮ್ಮ ಕೇಂದ್ರದಲ್ಲಿ ಇವರು ಸರಿಯಾಗಿ ಟ್ಯಾಕ್ಸ್ ವಸೂಲಿ ಮಾಡ್ದಲೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಟ್ಯಾಕ್ಸ್ ಅಲ್ಲೆಲ್ಲ ಗೋಲ್ಮಾಲ್ ಮಾಡ್ತಾ ಇದ್ರು. ನಮ್ಮ ಸೈನಿಕರ ಹತ್ರನೂ ಒಂದು ಸ್ವಲ್ಪ ಶಸ್ತ್ರ ಇರಲಿಲ್ಲ. GST ಬಂದ ಮೇಲೆ ನಮ್ಮ ಸೈನಿಕರಿಗೆ ಶಸ್ತ್ರ ಬಂತು. ಯಾಕಂದ್ರೆ GST ಇಂದ ನಮ್ಗೆ ಇನ್ಕಮ್ ಬಂತು ತುಂಬಾ, ನಮ್ಮ ದೇಶದ ಅಭಿವೃದ್ಧಿ ಆಯ್ತು. GST ಬಂದ್ಮೇಲೆ ನಮ್ಮ ದೇಶದ ಎಲ್ಲಾ ನ್ಯಾಷನಲ್ ಹೈವೇಗಳು ಚಿನ್ನ ಬಂಗಾರ ಇದ್ದಂಗಿದಾವೆ. ಈಗ ಎಲ್ಲ ರೈಲ್ವೆ ಸ್ಟೇಷನ್ಗಳು ಸುಂದರ ಆಗಿದೆ, ಹೆಲಿಪ್ಯಾಡ್ ಇದು ವಿಮಾನ ನಿಲ್ದಾಣಗಳು ಸುಂದರ ಆಗಿವೆ. ಯಾವುದು ಕೇಂದ್ರ ಸರ್ಕಾರ ಆಡಳಿತದ ಒಳಪಡುವಂತಹ ಇಲಾಖೆಗಳಿದಾವೆ ಎಲ್ಲವೂ ಸುಂದರವಾಗಿದ್ದಾವೆ. ಎಲ್ಲ ಇಲಾಖೆಯಲ್ಲೂ ಹಣ ಬರ್ತಾ ಇದೆ. ರಾಜ್ಯ ಸರ್ಕಾರದ ನೌಕರಿಗೂ ಸಂಬಳ ಕೊಡಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಅಂತ ವ್ಯವಸ್ಥೆ ಒಳಗಡೆ ಇಟ್ಕೊಂಡು ಸುಮ್ಮನೆ ಯಾವ್ದಾವುದೋ ಬೇಡ ಬೇಡದ ವಿಚಾರದಲ್ಲಿ ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಅದಕ್ಕೆ ತಕ್ಕನಾದ ನಮ್ಮ ಪ್ರಧಾನಮಂತ್ರಿ, ವಿತ್ತ ಸಚಿವರು GST ಕಮ್ಮಿ ಮಾಡಿ ಬಡವರ ಪಾಲಿಗೆ ಏನೇನು ಐಟಮ್ ಬೇಕು ಅದೆಲ್ಲಕ್ಕೂ ಕಮ್ಮಿ ಆಗಿದೆ. ಮಧ್ಯಮದವರಿಗೂ ತುಂಬಾ ಸಪೋರ್ಟ್ ಆಗಿದೆ GST, ಶ್ರೀಮಂತರಿಗೂ ಸಪೋರ್ಟ್ ಆಗಿದೆ, ಎಲ್ಲರಿಗೂ ಸಮಾನವಾಗಿರುವಂತ GST ಇದು ಮಾಡಿದರೆ ಅವರಿಗೆ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಂದ ಅವರಿಗೆ.